ಹಾಂ
ಏನಾಯ್ತು? ಮೊನ್ನೆ ಮೊನ್ನೆ ಹೋಗಿದ್ದಲ್ಲ ನೀವು, ಎಷ್ಟೊತ್ತಿಗೆ ಹೋದ್ರಿ?
ಹಾಂ ಸರ್.
ಎಷ್ಟು ambulance ಇದ್ದು? ಈಗ ಮಗು ಪಾಪ ಬದುಕಲಿಲ್ಲ, ನೀವು ಎಷ್ಟೆಲ್ಲ ಕಷ್ಟಪಟ್ರು, ಏನ್ ಹೇಳ್ತೀರಿ?
ಸರ ಭಾಳ ಮನ್ಸಿಗೆ ನೋವಾಗುತ್ತೆ ಸರ. ಅಷ್ಟೆಲ್ಲ ಒಂದು ಐವತ್ತರಿಂದ ಅರವತ್ತು ವೆಹಿಕಲ್ಸ್ಗಳು ಎಲ್ಲ ವರ್ಕ್ ಮಾಡಿ ಒಂದು ನೂರಿಂದ ನೂರಿಪ್ಪತ್ತು ಹುಡುಗರೆಲ್ಲ ಕೆಲಸ ಮಾಡಿದ್ವಿ. ಆದರೆ ನಮ್ಮ ಕಡೆಯಿಂದ ಎಲ್ಲ ಸಕ್ಸಸ್ ಆಯಿತು. ಬಟ್ ಆದರೆ ಹಾಸ್ಪಿಟ್ಲ್ ಕಡೆಯಿಂದನೂ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ಬಟ್ ಆದರೆ ಆಪ್ರೇಷನ್ ಆಯಿತು ಏನು ರೀ, ಮಗುಗೆ ಮೆಡಿಸಿನ್ ಹತ್ತಲಿಲ್ಲ ಏನು ರೀ. ಡಾಕ್ಟ್ರ್ ಅದನ್ನೇ ಕೇಳಿದ್ವಿ ನಾವು, ಯಾಕೆ ಸರ್ ಏನಾಯಿತು ಮಗುವಿಂದು ಉಳಿಲಿಲ್ಲಲ್ಲ, ಏನಾಯಿತು ಪ್ರಾಬ್ಲಮ್ ಅಂತ ಕೇಳಿದ ಹೊತ್ನ್ಯಾಗ, ಇಲ್ಲ ರೀ ಮೆಡಿಸಿನ್ನಿಂದ ಪ್ರಾಬ್ಲಮ್ ಆಯಿತು ಅಂತಂತಂದು ಡಾಕ್ಟ್ರ್ ಹೇಳಿದರು. ಮತ್ತು ಅಟೆಂಡ್ರ್ ಪೇಷಂಟ್ ಅಟೆಂಡ್ರ್ ಸಹಿತನೂ ಭಾಳ ಅಂದ್ರೆ ದುಃಖಿತವಾಗಿ ಮಾತಾಡಿದರು ನಮ್ಮ ಜೊತೆಗೆ.
ಹ್ಮ್
ಭಾಳ ಮನ್ಸಿಗೆ ನೋವಾಗುತ್ತೆ ಸರ್. ಎಷ್ಟೆಲ್ಲ ಎ ಕೆ ಆರ್ ಎಸ್ ಟೀಮ್ನವ್ರಾಯಿತು, ನಮ್ಮ ಸಿಬ್ಬಂದಿ ಆಯಿತು, ಆ ಮಗುವಿನೊಂದು ಹೆಂಗಾರ ಮಾಡಿ ಉಳಿಸ್ಕೊಳ್ಳೋಣ ಒಂದು ಉದ್ದೇಶಕ್ಕೆ ಸತತ ಪ್ರಯತ್ನ ಪಟ್ವಿ. ವಾ ಎಷ್ಟು ಐವತ್ತಾರು ನಿಮಿಷ ಟೋಟಲ್ ಟ್ರಾವೆಲ್ ಮಾಡಿರೋದು. ಅಲ್ಲಿಗೆ ಕೊ ಇದು ಕೊಪ್ಪಳ ಸಿಟಿ ಒಳಗೆ ಪ್ಲಸ್ ಹುಬ್ಳಿ ಸಿಟಿ ಒಳಗೆ ಒಂದು ನಾಲ್ಕು ನಿಮಿಷ ಟೈಮ್ ವೇಸ್ಟ್ ಆಯ್ತು. ಅಷ್ಟು ಬಿಟ್ಟರೆ ಮತ್ತೆ ಇದಾಗಲಿಲ್ಲ ಸರ್.
ಹ್ಮ್
ಎಲ್ಲ ಸಕ್ಸಸ್ ಮಾಡಿದ್ವಿ. ಬಟ್ ಆದರೆ ದೇವ್ರ ದಯದಿಂದ ಮಗು ಉಳಿಲಿಲ್ಲ
ಮಗು ಯಾವಾಗ ಡೆತ್ ಆಯ್ತು?
ಸರ್. ನಿನ್ನೆ ಸಾಯಂಕಾಲ ಡೆತ್ ಆಗಿತ್ತು ಅಂತ ಹೇಳಿ ಕೇಳ್ಪಟ್ಟೆ ಸರ್ ನಾನು.
ಏನ್ ಹೇಳಿದ್ರಂತ್ರಿ ಡಾಕ್ಟರ್?
ಸರ್ ಅದು ಆಪ್ರೇಷನ್ ಎಲ್ಲ ಮಾಡಿದ್ರು ಸರ, ಕರುಳೆಲ್ಲ ಒಳಗಡೆ ಹಾಕಿ ಸರ್ಜರಿ ಏನು ಮಾಡ್ಬೇಕಲ್ಲ, ತೀವ್ರವಾಗಿ ಅವರು ಸತತ ಪ್ರಯತ್ನ ಪಟ್ಟು ಮಾಡಿದ್ರು.
ಹ್ಮ್
ಅದು ಅಲ್ಲೆಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಬಂದೆಲ್ಲ ಮಾಡಿದರು.
ಹ್ಮ್
ಬಟ್ ಆದರೆ ಮೆಡಿಸಿನ್ ಹತ್ತಲಿಲ್ಲ ಅಂತ ಹೇಳ್ತಿದ್ರು ಸರ್ ಡಾಕ್ಟ್ರು.
ಈಗ
ಮಗುವಿಗೆ ಮೆಡಿಸಿನ್ ಸರಿಯಾಗಿ ಹತ್ತಲಿಲ್ಲ, ಸರಿಯಾದ ಚಿಕಿತ್ಸೆ ಮಗು ಇದಾಗಲಿಲ್ಲ ಅಂತಂದು ಹೇಳ್ತಿದ್ರು ಸರ್.
ಈಗ ನೀವು ಅವತ್ತು ನಿಮ್ಮ ಪ್ರಾಣ ಒತ್ತೆ ಇಟ್ಟು ಹೋಗಿದ್ರಿ, ಜೀರೋ ಟ್ರಾಫಿಕ್ನಾಗ ಹೋಗಿದ್ರಿ, ತಮಗೇನ್ ಅನ್ಸುತ್ತೆ ಸರ್?
ಹಾಂ ಹಾಂ ಸರ್. ಸರ ದಿನಾಲೂ ಜೀವನ ಒತ್ತೆ ಇಟ್ಟ ಟ್ರ ಇದನ್ನು ಮಾಡ್ತೀವಿ ಸರ್, ambulance ಡ್ರೈವ್ ಮಾಡ್ತೀವಿ. ಬಟ್ ಆದರೆ ನಮಗಿದು ಒಂದು ಮಗುವಿನ ಚಾಲೆಂಜ್ ಅನ್ನೋ ಸರ, ಡೈಲಿಕ್ಕಿಂತನೂ ಇದು ಹೆವಿ ಚಾಲೆಂಜ್ ಆಗಿತ್ತು.
ಚಾಲೆಂಜಿಂಗ್ ಆಗಿತ್ತು?
ಹೆಂಗನ ಮಾಡಿ ಉಳಿಸೋಣ ಅನ್ನೋ ಒಂದು ಮನೋಭಾವದಿಂದ ಮಾಡಿದ್ವಿ. ಬಟ್ ಆದರೆ ಅದು ವಿಪರ್ಯಾಸ, ಬ ಮಗು ಉಳಿಲಿಲ್ಲ. ಭಾಳ ಮನ್ಸಿಗೆ ನೋವು ಆಗ್ತಿದೆ ಸರ್.
ಹಾ
ಏನು ರೀ, ತಂದೆ ತಾಯಿ ಮಖ ನೋಡಲಿಲ್ಲ, ಹೆಂಡ್ರು ಮಕ್ಕಳು ನೋಡಲಿಲ್ಲ, ಯಾರ ಮಖ ನೋಡಲಾರ್ದೆ ನಾವು ಅಣ್ಣ ತಮ್ಮ ಯಾರನ್ನೂ ಲೆಕ್ಕಿಸದೆ ಒಂದು ಮಗುವಿನ ಜೀವನ ಕಾಪಾಡೋಣ ಅನ್ನೋ ಉದ್ದೇಶಕ್ಕೆ ನೂರಿಂದ ನೂರ ನಲ್ವತ್ತು ನೂರ ಅರವತ್ತರ ತನಕನೂ ಟ್ರಾವೆಲ್ ಮಾಡಿದ್ವಿ ನಾವು, ಸ್ಪೀಡಲ್ಲಿ ಟ್ರಾವೆಲ್ ಮಾಡಿದ್ವಿ ಸರ್.
ಎಷ್ಟು ಸ್ಪೀಡ್ ಹೋಗಿದ್ರಿ ನೀವು ಹೈಯೆಸ್ಟ್?
ಹಾಂ
ಏನಾಯ್ತು? ಮೊನ್ನೆ ಮೊನ್ನೆ ಹೋಗಿದ್ದಲ್ಲ ನೀವು, ಎಷ್ಟೊತ್ತಿಗೆ ಹೋದ್ರಿ?
ಹಾಂ ಸರ್.
ಎಷ್ಟು ambulance ಇದ್ದು? ಈಗ ಮಗು ಪಾಪ ಬದುಕಲಿಲ್ಲ, ನೀವು ಎಷ್ಟೆಲ್ಲ ಕಷ್ಟಪಟ್ರು, ಏನ್ ಹೇಳ್ತೀರಿ?
ಸರ ಭಾಳ ಮನ್ಸಿಗೆ ನೋವಾಗುತ್ತೆ ಸರ. ಅಷ್ಟೆಲ್ಲ ಒಂದು ಐವತ್ತರಿಂದ ಅರವತ್ತು ವೆಹಿಕಲ್ಸ್ಗಳು ಎಲ್ಲ ವರ್ಕ್ ಮಾಡಿ ಒಂದು ನೂರಿಂದ ನೂರಿಪ್ಪತ್ತು ಹುಡುಗರೆಲ್ಲ ಕೆಲಸ ಮಾಡಿದ್ವಿ. ಆದರೆ ನಮ್ಮ ಕಡೆಯಿಂದ ಎಲ್ಲ ಸಕ್ಸಸ್ ಆಯಿತು. ಬಟ್ ಆದರೆ ಹಾಸ್ಪಿಟ್ಲ್ ಕಡೆಯಿಂದನೂ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ಬಟ್ ಆದರೆ ಆಪ್ರೇಷನ್ ಆಯಿತು ಏನು ರೀ, ಮಗುಗೆ ಮೆಡಿಸಿನ್ ಹತ್ತಲಿಲ್ಲ ಏನು ರೀ. ಡಾಕ್ಟ್ರ್ ಅದನ್ನೇ ಕೇಳಿದ್ವಿ ನಾವು, ಯಾಕೆ ಸರ್ ಏನಾಯಿತು ಮಗುವಿಂದು ಉಳಿಲಿಲ್ಲಲ್ಲ, ಏನಾಯಿತು ಪ್ರಾಬ್ಲಮ್ ಅಂತ ಕೇಳಿದ ಹೊತ್ನ್ಯಾಗ, ಇಲ್ಲ ರೀ ಮೆಡಿಸಿನ್ನಿಂದ ಪ್ರಾಬ್ಲಮ್ ಆಯಿತು ಅಂತಂತಂದು ಡಾಕ್ಟ್ರ್ ಹೇಳಿದರು. ಮತ್ತು ಅಟೆಂಡ್ರ್ ಪೇಷಂಟ್ ಅಟೆಂಡ್ರ್ ಸಹಿತನೂ ಭಾಳ ಅಂದ್ರೆ ದುಃಖಿತವಾಗಿ ಮಾತಾಡಿದರು ನಮ್ಮ ಜೊತೆಗೆ.
ಹ್ಮ್
ಭಾಳ ಮನ್ಸಿಗೆ ನೋವಾಗುತ್ತೆ ಸರ್. ಎಷ್ಟೆಲ್ಲ ಎ ಕೆ ಆರ್ ಎಸ್ ಟೀಮ್ನವ್ರಾಯಿತು, ನಮ್ಮ ಸಿಬ್ಬಂದಿ ಆಯಿತು, ಆ ಮಗುವಿನೊಂದು ಹೆಂಗಾರ ಮಾಡಿ ಉಳಿಸ್ಕೊಳ್ಳೋಣ ಒಂದು ಉದ್ದೇಶಕ್ಕೆ ಸತತ ಪ್ರಯತ್ನ ಪಟ್ವಿ.
ಎಷ್ಟು ಐವತ್ತಾರು ನಿಮಿಷ ಟೋಟಲ್ ಟ್ರಾವೆಲ್ ಮಾಡಿರೋದು. ಅಲ್ಲಿಗೆ ಕೊ ಇದು ಕೊಪ್ಪಳ ಸಿಟಿ ಒಳಗೆ ಪ್ಲಸ್ ಹುಬ್ಳಿ ಸಿಟಿ ಒಳಗೆ ಒಂದು ನಾಲ್ಕು ನಿಮಿಷ ಟೈಮ್ ವೇಸ್ಟ್ ಆಯ್ತು. ಅಷ್ಟು ಬಿಟ್ಟರೆ ಮತ್ತೆ ಇದಾಗಲಿಲ್ಲ ಸರ್.
ಹ್ಮ್
ಎಲ್ಲ ಸಕ್ಸಸ್ ಮಾಡಿದ್ವಿ, ಬಟ್ ಆದರೆ ದೇವ್ರ ದಯದಿಂದ ಮಗು ಉಳಿಲಿಲ್ಲ
ಮಗು ಯಾವಾಗ ಡೆತ್ ಆಯ್ತು?
ಸರ್. ನಿನ್ನೆ ಸಾಯಂಕಾಲ ಡೆತ್ ಆಗಿತ್ತು ಅಂತ ಹೇಳಿ ಕೇಳ್ಪಟ್ಟೆ ಸರ್ ನಾನು.
ಏನ್ ಹೇಳಿದ್ರಂತ್ರಿ ಡಾಕ್ಟರ್?
ಸರ್ ಅದು ಆಪ್ರೇಷನ್ ಎಲ್ಲ ಮಾಡಿದ್ರು ಸರ, ಕರುಳೆಲ್ಲ ಒಳಗಡೆ ಹಾಕಿ ಸರ್ಜರಿ ಏನು ಮಾಡ್ಬೇಕಲ್ಲ, ತೀವ್ರವಾಗಿ ಅವರು ಸತತ ಪ್ರಯತ್ನ ಪಟ್ಟು ಮಾಡಿದ್ರು.
ಹ್ಮ್
ಅದು ಅಲ್ಲೆಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಬಂದೆಲ್ಲ ಮಾಡಿದರು.
ಹ್ಮ್
ಬಟ್ ಆದರೆ ಮೆಡಿಸಿನ್ ಹತ್ತಲಿಲ್ಲ ಅಂತ ಹೇಳ್ತಿದ್ರು ಸರ್ ಡಾಕ್ಟ್ರು.
ಈಗ
ಮಗುವಿಗೆ ಮೆಡಿಸಿನ್ ಸರಿಯಾಗಿ ಹತ್ತಲಿಲ್ಲ, ಸರಿಯಾದ ಚಿಕಿತ್ಸೆ ಮಗು ಇದಾಗಲಿಲ್ಲ ಅಂತಂದು ಹೇಳ್ತಿದ್ರು ಸರ್.
ಈಗ ನೀವು ಅವತ್ತು ನಿಮ್ಮ ಪ್ರಾಣ ಒತ್ತೆ ಇಟ್ಟು ಹೋಗಿದ್ರಿ, ಜೀರೋ ಟ್ರಾಫಿಕ್ನಾಗ ಹೋಗಿದ್ರಿ, ತಮಗೇನ್ ಅನ್ಸುತ್ತೆ ಸರ್?
ಹಾಂ ಹಾಂ ಸರ್. ಸರ ದಿನಾಲೂ ಜೀವನ ಒತ್ತೆ ಇಟ್ಟ ಟ್ರ ಇದನ್ನು ಮಾಡ್ತೀವಿ ಸರ್, ambulance ಡ್ರೈವ್ ಮಾಡ್ತೀವಿ. ಬಟ್ ಆದರೆ ನಮಗಿದು ಒಂದು ಮಗುವಿನ ಚಾಲೆಂಜ್ ಅನ್ನೋ ಸರ, ಡೈಲಿಕ್ಕಿಂತನೂ ಇದು ಹೆವಿ ಚಾಲೆಂಜ್ ಆಗಿತ್ತು.
ಚಾಲೆಂಜಿಂಗ್ ಆಗಿತ್ತು.
ಹೆಂಗನ ಮಾಡಿ ಉಳಿಸೋಣ ಅನ್ನೋ ಒಂದು ಮನೋಭಾವದಿಂದ ಮಾಡಿದ್ವಿ. ಬಟ್ ಆದರೆ ಅದು ವಿಪರ್ಯಾಸ, ಬ ಮಗು ಉಳಿಲಿಲ್ಲ. ಭಾಳ ಮನ್ಸಿಗೆ ನೋವು ಆಗ್ತಿದೆ ಸರ್.
ಹಾಂ,
ಏನ್ರಿ ತಂದೆ ತಾಯಿ ಮಖ ನೋಡಲಿಲ್ಲ, ಹೆಂಡ್ರು ಮಕ್ಕಳು ನೋಡಲಿಲ್ಲ, ಯಾರ ಮಖ ನೋಡ್ಲಾರ್ದೆ ನಾವು ಅಣ್ಣ ತಮ್ಮ ಯಾರನ್ನೂ ಲೆಕ್ಕಿಸದೆ ಒಂದು ಮಗುವಿನ ಜೀವನ ಕಾಪಾಡೋಣ ಅನ್ನೋ ಉದ್ದೇಶಕ್ಕೆ ನೂರಿಂದ ನೂರ ನಲ್ವತ್ತು ನೂರ ಅರವತ್ತರ ತನಕನೂ ಟ್ರಾವೆಲ್ ಮಾಡಿದ್ವಿ ನಾವು, ಸ್ಪೀಡಲ್ಲಿ ಟ್ರಾವೆಲ್ ಮಾಡಿದ್ವಿ ಸರ್.
ಎಷ್ಟು ಸ್ಪೀಡ್ ಹೋಗಿದ್ರಿ ನೀವು ಹೈಯೆಸ್ಟ್?